ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರಿಯ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವೇನು ಮಾಡಿದ್ವಿ, ಐದನೇ ತರಗತಿಯ ಕರಡಿಯ ಕುಣಿತವನ್ನ ಪದ್ಯದ ಸಾರಾಂಶವನ್ನ ನೋಡಿದ್ವಿ. ಕರಡಿಯನ್ನ ಯಾವ ರೀತಿ ಮಾನವ ತನ್ನ ಅವಶ್ಯಕತೆಗೆ, ತನ್ನ ಅನುಕೂಲತೆಗಾಗಿ ಆತ ಹೇಗೆ ಬಳಸಿಕೊಳ್ತಾನ, ಕಾಡಿನಿಂದ ತೆಗೆದುಕೊಂಡು ಬಂದಿರುವಂತಹ ಪ್ರಾಣಿಗೆ ಹೇಗೆ ತರಬೇತಿಯನ್ನ ನೀಡಿ ದನಿಗಳ ಮುಂದೆ ಅದನ್ನ ಕಾವಲು ಕಾಯಲು ಹೇಳಿ, ಹಾಗೆ ಅಲ್ಲಿ ಅವರು ಕೊಟ್ಟಿರುವಂತಹ ದಾನದಿಂದ ತನ್ನ ಹೊಟ್ಟೆಯನ್ನ ತುಂಬಿಸಿಕೊಳ್ತಾನ, ತನ್ನ ಅವಶ್ಯಕತೆಯನ್ನ ನೀಗಿಸಿಕೊಳ್ತಾನ. ನಂತರ ಯಾವ ಝಾ ಜಾಂಬವಂತನನ್ನ ಏನ್ ಮಾಡ್ತಾನವ, ತನ್ನ ರಾಮ ಹೋಲಿಸ್ತಾನ, ಕೃಷ್ಣನಿಗೂ ಕೂಡ ಹೋಲಿಸ್ತಾನ, ದ್ವಾಪರಯುಗ, ತೇತ್ರ ತ್ರೇತಾಯುಗ ಹೀಗೆ ಎಲ್ಲವಕ್ಕೂ ಅವ ಏನ್ ಮಾಡ್ತಾನ, ಹೋಲಿಸಿ ಆ ಕರಡಿಯನ್ನ ತರಬೇತಿಯನ್ನ ನೀಡಿದ ಕಾರಣಕ್ಕಾಗಿ ತನ್ನ ಅನುಕೂಲತೆಗಾಗಿ ಕರಡಿಯನ್ನ ಆ ಬಳಸ್ಕೊಳ್ತಾನ. ನಂತರ ಇದಾದ ಮೇಲೆ ಕರಡಿ ಮಕ್ಕಳಿಗೆ ಅಂಜಿಕೆ ಗಿಂಜಿಕೆ ಏನಾರ ಬಂದ್ರ ಬರ್ರಿವ, ನಾನು ಅದನ್ನ ಹೋಗ್ ಹೋಗ್ಲಾಡಿಸ್ತೀನಿ ಅಂತ ಹೇಳಿ ಎಲ್ಲವನ್ನು ಧೈರ್ಯವನ್ನು ಹೇಳ್ತಾನ. ಮ್ಯಾಗ ದೇವರಿಗೆ ಆತ ತನ್ನ ಪ್ರಾರ್ಥನೆಯನ್ನ ಮಾಡಿಕೊಳ್ಳುವುದರ ಮುಖಾಂತರ ಹೇಗೆ ಕರಡಿಯನ್ನ ಅವ ಹೇಗೆ ತನ್ನ ಕಂಟ್ರೋಲಲ್ಲಿ ಇಟ್ಕೋತಾನಪ್ಪ ಅನ್ನೋದ್ರ ಬಗ್ಗೆ ನಾವು ನೋಡಿದ್ವಿ. ನಂತರ ಕವಿಗಳ ಪರಿಚಯ, ಅವರ ಹುಟ್ಟಿದ ಊರು, ಅವರ ಕೃತಿಗಳು, ಅವರಿಗೆ ಬಂದಿರುವಂತಹ ಪ್ರಶಸ್ತಿಗಳು, ಅವುಗಳನ್ನ ನಾವು ನೋಡಿದ್ವಿ. ನಂತರ ಅವ್ರು ಎಲ್ಲಿ ಕೆಲಸ ಮಾಡ್ತಿದ್ರು ಎಂಬುದ್ರ ಬಗ್ಗೆಯನ್ನ ತಿಳ್ಕೊಂಡ್ವಿ. ಅದಾದ್ಮೇಲೆ ಪದಗಳ ಅರ್ಥವನ್ನ ತಿಳ್ಕೊಂಡಿದ್ವಿ. ಈಗ ಇಂದಿನ ವಿಡಿಯೋದಲ್ಲಿ ನಾವೇನ್ ಮಾಡೋಣ, ಕರಡಿಯ ಕುಣಿತ ಪಾಠದ ಪ್ರಶ್ನೋತ್ತ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ ಬನ್ನಿ ವಿದ್ಯಾರ್ಥಿಗಳೇ. ಕರಡಿಯ ಕುಣಿತ ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ. ಅಭ್ಯಾಸ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ ನೋಡ್ರಿ, ಕರಡಿಯನ್ನು ಕುಣಿಸುವವನ ವೇಷಭೂಷಣ ಹೇಗಿತ್ತು? ಉತ್ತರ, ಕರಡಿಯನ್ನು ಕುಣಿಸುವವನು ಕೈಗೆ ಕಬ್ಬಿಣದ ಕಡಗವನ್ನು ಹಾಕಿಕೊಂಡು, ಕೂದಲಿನ ಕಂಬಳಿಯ ಹೊದ್ದುಕೊಂಡು, ಕುಣಿಕೋಲನ್ನು ತೆಗೆದುಕೊಂಡು ಇನ್ನೊಂದು ಕೈಯಲ್ಲಿ ಚಿಕ್ಕ ಡಮರುಗವ ಬಾರಿಸುತ್ತಾ ಇರುತ್ತಾನೆ. ಎರಡನೇ ಪ್ರಶ್ನೆ ನೋಡ್ರಿ, ಕರಡಿಯ ಕರಡಿಯು ಕಾಡಿನಲ್ಲಿ ಏನುಂಡು ಬೆಳೆದಿದೆ? ಕರಡಿಯು ಕಾಡಿನಲ್ಲಿ ಏನುಂಡು ಬೆಳೆದಿದೆ? ಉತ್ತರ, ಕರಡಿಯು ಕಾಡಿನಲ್ಲಿ ಜೇನುಂಡು ಬೆಳೆದಿದೆ. ಜೇನುಂಡು ಅಂದ್ರೆ ಸಿಹಿಯನ್ನುಂಡು ಬೆಳೆದಿದೆ. ಮೂರನೆಯ ಪ್ರಶ್ನೆ ನೋಡ್ರಿ, ಕರಡಿಯು ಏನು ಮಾಡಿದರೆ ದನಿಯು ದಾನವನ್ನು ಕೊಡುತ್ತಾನೆ? ಕರಡಿಯು ಏನು ಮಾಡಿದರೆ ದನಿಯು ದಾನವನ್ನು ಕೊಡುತ್ತಾನೆ? ಕರಡಿಯು ದನಿಯರ ಮನೆಯ ಮುಂದೆ ಕಾವಲು ಮಾಡಿದರೆ ದನಿಯು ದಾನವನ್ನು ಕೊಡುತ್ತಾನೆ. ಕರಡಿಯು ದನಿಯರ ಮನೆಯ ಮುಂದೆ ಕಾವಲು ಮಾಡಿದರೆ ದನಿಯು ದಾನವನ್ನು ಕೊಡುತ್ತಾನೆ. ನಾಲ್ಕನೆಯ ಪ್ರಶ್ನೆ ನೋಡ್ರಿ, ಕರಡಿಯು ಕೈ ಮುಗಿದು ಏನನ್ನು ಹಾರೈಸುತ್ತದೆ? ಕರಡಿಯು ಕೈ ಮುಗಿದು ಏನನ್ನು ಹಾರೈಸುತ್ತದೆ? ಉತ್ತರ, ಕರಡಿಯು ಕೈ ಮುಗಿದು ಮುಗಿಲಿನ ಕಡೆ ನೋಡುತ್ತಾ ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಹಾರೈಸುತ್ತದೆ. ಕರಡಿಯು ಕೈ ಮುಗಿದು ಮುಗಿಲಿನ ಕಡೆ ನೋಡುತ್ತಾ ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಹಾರೈಸುತ್ತದೆ.
ಐದನೆಯ ಪ್ರಶ್ನೆ ನೋಡ್ರಿ, ಕರಡಿಯ ಕುಣಿತಕ್ಕಿಂತ ಯಾರ ಬುದ್ಧಿಯ ಕುಣಿತ ಮಿಗಿಲಾದದ್ದು? ಉತ್ತರ ಪ್ರಶ್ನೆ ನೋಡ್ರಿ ಇನ್ನೊಮ್ಮೆ, ಕರಡಿಯ ಕುಣಿತಕ್ಕಿಂತ ಯಾರ ಬುದ್ಧಿಯ ಕುಣಿತ ಮಿಗಿಲಾದದ್ದು? ಉತ್ತರ, ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಾದದ್ದು ಎಂದು ಕವಿ ಹೇಳಿದ್ದಾರೆ. ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಾದದ್ದು ಎಂದು ಕವಿ ಹೇಳಿದ್ದಾರೆ. ನೋಡ್ರಿ, ಒಂದರಿಂದ ಐದು ಪ್ರಶ್ನೆಗಳವರೆಗೆ ಏನಿದ್ದು ಒಂದು ವಾಕ್ಯದ ಪ್ರಶ್ನೆಗಳು ಇದ್ದು. ಮೊದಲನೇ ಅವ ಏನ್ ಹೇಳ್ತಾರಪ್ಪ, ಮೊದಲನೇ ಪ್ರಶ್ನೆ ಏನ್ ಹೇಳ್ತಾರೋ, ಕರಡಿಯ ವೇಷಭೂಷಣ ಹೇಗಿತ್ತು ಅನ್ನೋದ್ರಾಗೆ ಹೇಳ್ತಾರ. ಎರಡನೇ ಪ್ರಶ್ನೆ ಅದು ಏನ್ ಉಂಡು ಬೆಳೆದತ್ತಿ ಎಂಬುದ್ರ ಬಗ್ಗೆ ಹೇಳ್ತಾರ. ಮೂರನೇ ಪ್ರಶ್ನೆ, ಕರಡಿ ಏನ್ ಮಾಡಿದ್ರೆ ದನಿ ದಾನವನ್ನು ಕೊಡ್ತಾನೆ ಎಂಬುದ್ರ ಬಗ್ಗೆ ಹೇಳ್ತಾರ. ನಾಲ್ಕನೇ ಪ್ರಶ್ನೆ, ಕರಡಿ ಕೈ ಮುಗಿದು ಏನನ್ನ ಹಾರೈಸ್ತತಿ, ಏನನ್ನ ಬೇಡ್ಕೊಳ್ತತಿ ಎಂಬುದ್ರ ಬಗ್ಗೆ. ಇನ್ನ ಐದನೇದು, ಕರಡಿ ಕುಣಿತಕ್ಕಿಂತ ಯಾರ ಬುದ್ಧಿ ಕುಣಿತ ಮಿಗಿಲಾದದ್ದು ಎಂಬುದ್ರ ಬಗ್ಗೆ ಕವಿಗಳು ಹೇಳ್ತಾರೆ ಎಂಬುದ್ರ ಬಗ್ಗೆ ಇಲ್ಲಿ ಕೇಳ್ತಾರ. ಇನ್ನು ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಈ ಕೆಳಗೆ ಕೊಟ್ಟಿರುವಂತಹ ಪದ್ಯ ಭಾಗವನ್ನ ನಾವೇನ್ ಮಾಡ್ಬೇಕು, ಪೂರ್ಣಗೊಳಿಸ್ಬೇಕು, ಅದನ್ನ ಕಂಠಪಾಠವನ್ನ ಮಾಡ್ಬೇಕು. ನೋಡ್ರಿ, ಮೊದಲೇದು ಕಬ್ಬಿನ ಕೈಕಡಗ ಕುಣಿಕೋಲು ಕೂದಲು. ಏನು? ಕಬ್ಬಿನ ಕೈಕಡಗ ಕುಣಿಕೋಲು ಕೂದಲು. ಉತ್ತರ ನೋಡ್ರಿ, ಕಬ್ ಕಬ್ಬಿನ ಕೈಕಡಗ ಕುಣಿಕೋಲು ಕೂದಲು, ಕಂಬಳಿ ಹೊದ್ದಾವ ಬಂದಾನ, ಗುನುಗುನು ಗುಟ್ಟುತ್ತ ಕಡಗವ ಕಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ನೋಡ್ರಿ, ಕಬ್ಬಿನ ಕೈಕಡಗ ಕುಣಿಗೋಲು ಕೂದಲು, ಕಂಬಳಿ ಹೊದ್ದಾವ ಬಂದಾನ, ಗುನುಗುನು ಗುಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ಎರಡನೇ ನೋಡ್ರಿ, ಈ ಮನುಷ್ಯ ಎಂದೆಂದು ಕವಲಡತ್ತು ಕೊಡಗ. ಈ ಮನುಷ್ಯ ಎಂದೆಂದು ಕವಲಡತ್ತು ಕೋಡುಗ. ಉತ್ತರ ನೋಡ್ರಿ, ತನಗಾಗಿ ಕುಣಿಸುತ್ತ ನಡೆದಾನ, ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಾದ ಮಿಗಿಲುವುದು ಎಂದು ಕವಿ ಕಂಡು ನುಡಿದಾನ. ನೋಡ್ರಿ, ಇಲ್ಲ ಏನ್ ಹೇಳ್ತಾರ, ಈ ಮನುಷ್ಯ ಎಂದೆಂದು ಕವಲಡತ್ತು ಕೋಡಗ, ತನಗಾಗಿ ಕುಣಿಸುತ್ತ ನಡೆದಾನ, ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲುವುದು ಕವಿ ಕಂಡು ನುಡಿದಾನ. ಅಂದ್ರ ಇಲ್ಲಿ ಕರಡಿ ಕುಣಿತಕ್ಕಿಂತ ನರರ ಬುದ್ಧಿ ಕುಣಿತ ಏನೈತಿ, ಹೆಚ್ಚಾಗೈತಿ ಅಂತ ಕವಿ ಕವಿಯ ದೃಷ್ಟಿಯಲ್ಲಿ ಕರಡಿ ಪ್ರಾಣಿಗಳ ಬುದ್ಧಿ ಏನೂ ಅಲ್ಲ, ಮನುಷ್ಯರ ಬುದ್ಧಿಯ ಮುಂದೆ ಪ್ರಾಣಿಗಳ ಬುದ್ಧಿ ಏನೂ ಅಲ್ಲ ಅಂತ ಹೇಳಿ ಹೇಳ್ತಾನ. ಪ್ರಿಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾವು ಕರಡಿಯ ಕುಣಿತ ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡಿದ್ದೇವೆ. ಏನಾದರೂ ನಿಮಗೆ ತಿಳಿಲಿಲ್ಲಪ್ಪ ಅಂತಂದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹೇಳ್ರಿ, ಅದಕ್ಕೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡುತ್ತೇನೆ. ಮಾತನಾಡುವ ಭರದಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಆಗುವುದು ಸಹಜವೇ, ಆಗಿದ್ದರೆ ದಯಮಾಡಿ ಕ್ಷಮಿಸಿ. ಎಲ್ಲರಿಗೂ ನಮಸ್ಕಾರ.